ಶಿವಾಯ. ಓಂ ನಮ ಶಿವ ಶಿವಾಯ. ಓಂ ನಮ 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 ಶಿವಾಯ. ಓಂ.
ಪೂರ್ವಜನ್ಮ ನಿವೃತ್ತಿಯಾಗಿ ಗುರು ಕರುಣ ಹಿಡಿದವಂಗೆ ಬಂಧನವೆಲ್ಲಿಯದೋ, ಭವಬಂಧನ ಎಲ್ಲಿಯದೋ, ಸಂಕಲ್ಪ ವಿಕಲ್ಪವೆಂಬ ಸಂದೇಹ ಕಳೆದು ಉಳಿದವಂಗೆ ಕೂಡಲ ಸಂಗಮದೇವ ತ್ರಿಸಂಧ್ಯಾ ಧ್ಯಾನದಲ್ಲಿ ಮಾಡದೆ ನೆನೆವಂಗೆ. ಬಸವಣ್ಣನವರ ವಚನ ವ್ಯಾಖ್ಯಾನ 488. ಈ ವಚನದಲ್ಲಿ ಬಹಳ ಮುಖ್ಯವಾದ ವಿಚಾರವನ್ನು ಬಸವಣ್ಣವರು ಹೇಳ್ತಾ ಇದ್ದಾರೆ. ಪೂರ್ವಜನ್ಮ ನಿವೃತ್ತಿಯಾಗಿ ಗುರುಕರುಣ ವಿಡಿದವಂಗೆ ಭವಬಂಧನವೆಲ್ಲಿಯದೋ, ಬಂಧನವೆಲ್ಲಿಯದೋ, ಭವಬಂಧನವೆಲ್ಲಿಯದೋ, ಸಂಕಲ್ಪ ವಿಕಲ್ಪವೆಂಬ ಸಂದೇಹ ಕಳೆದು ಉಳಿದವಂಗೆ ಕೂಡಲ ಸಂಗಮ ದೇವರ ತ್ರಿಸಂಧ್ಯಾ ಕಾಲದಲ್ಲಿ ಮಾಡದೆ ನೆನೆವಂಗೆ. ಈ ವಚನದಲ್ಲಿ ಬಸವಣ್ಣವರು ಎಂಥ ಅನೇಕ ವಚನಗಳಲ್ಲಿ ಅವರು ಹೇಳ್ಕೊಂಡಿದ್ದಾರೆ, ನನಗೆ ಗುರು ಒಬ್ಬರು ಇದ್ದಾರೆ, ಗುರುಗಳು ದೀಕ್ಷೆ ಕೊಟ್ಟಿದ್ದಾರೆ ಅಂತ. ಮತ್ತು ಆ ಗುರು ದೀಕ್ಷೆ ಕೊಟ್ಟಿದ್ರ ಪರಿಣಾಮ ಏನಾಯಿತು ಅನ್ನೋದನ್ನು ತಮ್ಮ ಅನೇಕ ವಚನಗಳಲ್ಲಿ ಹೇಳ್ಕೊಂಡಿದ್ದಾರೆ. ಈ ವಚನದಲ್ಲೂ ಅದನ್ನು ಹೇಳ್ತಾ ಇದ್ದಾರೆ. ಏನು ಹೇಳ್ತಾ ಇದ್ದಾರೆ? ಪೂರ್ವಜನ್ಮ ನಿವೃತ್ತಿಯಾಗಿ ಗುರು ಕರುಣ ಹಿಡಿದವಂಗೆ ಬಂಧನವೆಲ್ಲಿಯದೋ, ಭವಬಂಧನವೆಲ್ಲಿಯದೋ. ಯಾವಾಗ ಗುರು ತನಗೆ ಇಷ್ಟಲಿಂಗ ದೀಕ್ಷೆಯನ್ನು ಕೊಟ್ಟ, ಅನುಗ್ರಹವನ್ನು ಮಾಡಿದ, ಆ ಗುರುವಿನ ಅನುಗ್ರಹವನ್ನು ಪಡೆದುಕೊಂಡ ಕಾಲಕ್ಕೆ ನನ್ನಲ್ಲಿ ಏನಾಯ್ತಪ್ಪ ಎಂಬುದಾಗಿ ಹೇಳಿದರೆ, ಪೂರ್ವಜನ್ಮ ಒಳಿದು ಪುನರ್ಜನ್ಮವ ಪಡೆದನಾಗಿ ಅಂತಾರೆ ಅಲ್ಲಮ ಬಸವಣ್ಣನವರು. ಈ ವಚನದಲ್ಲಿ ಏನು ಹೇಳ್ತಾರೆ? ಪೂರ್ವಜನ್ಮ ನಿವೃತ್ತಿಯಾಗಿ ಗುರುಕರ್ಣ ವಿಡಿದವಂಗೆ ಬಂಧನವೆಲ್ಲಿಯದೋ, ಬಹುಬಂಧನವೆಲ್ಲಿಯದೋ. ಗುರುಕರುಣ ಏನು ಕೊಡ್ತದೆ? ಇಷ್ಟಲಿಂಗವನ್ನು ಕರಸ್ಥಲ ಕೊಟ್ಟು ಉಪಾಸನೆ ಭಕ್ತಿ ಪೂಜೆ ಮಾಡೋದನ್ನು ಹೇಳ್ತದೆ. ಗುರು ದೀಕ್ಷೆ ಕೊಡುವಾಗ ಏನು ಮಾಡ್ತಾನೆ? ನಮ್ಮ ಪೂರ್ವಜನ್ಮಗಳನ್ನು, ಅದರ ಬಂಧನಗಳನ್ನು ಎಲ್ಲವನ್ನು, ಸಂಚಿತ ಪ್ರಾರಬ್ಧ ಆಗಾಮಿ ಕರ್ಮಗಳನ್ನು ಹರಿತಾನೆ. ಅದೆಲ್ಲ ಹರ್ಕೊಂಡ್ಮೇಲೆ ನಮ್ಮ ಇನ್ನು ಮುಂದೆ ಪೂರ್ವಜನ್ಮದ ಯಾವುದೇ ಕರ್ಮಗಳು ನಮ್ಮನ್ನು ಹಿಡಿಯೋದಲ್ಲ ಅಂತಾರೆ. ಅವು ನಿವೃತ್ತಿಯಾದ ಈ ಏನು ಪೂರ್ವಜನ್ಮದಿಂದ ನಮಗೆ ಏನು ಈ ತ್ರಿವಿಧ ಕರ್ಮಗಳು ಬಂದಿದ್ವೋ ಅವುಗಳನ್ನೆಲ್ಲ ಗುರುಕರುಣದಿಂದ ನಾನು ಕಳ್ಕೊಂಡು ಬಿಟ್ಟೆ. ಗುರುಕರುಣ ಬಿಡಿದವಂಗೆ, ಗುರುವಿನ ಅನುಗ್ರಹವನ್ನು ಪಡ್ಕೊಂಡ ಮೇಲೆ ಬಂಧನವೆಲ್ಲಿಯದೋ, ಭವಬಂಧನವೆಲ್ಲಿಯದೋ. ಇನ್ನು ನಮ್ಮನ್ನು ನಾವು ಕಟ್ಟು ಹಾಕೊಳ್ಳೋದು ಇಲ್ಲ, ಜನನ ಮರಣಕ್ಕೂ ಕಟ್ಟು ಹಾಕೊಳ್ಳೋದಿಲ್ಲ. ಕರ್ಮಗಳಿಗೂ ನಾವು ಕಟ್ಟಿ ಕರ್ಮ ನಮ್ಮನ್ನು ಕಟ್ಟು ಹಾಕ್ತತೆ. ಆದರೆ ಗುರು ದೀಕ್ಷೆ ಕೊಟ್ಟು ಇಷ್ಟಲಿಂಗವನ್ನು ಕೊಟ್ಟ ಮೇಲೆ ನಮ್ಮನ್ನು ಕಟ್ಟು ಹಾಕೊಳ್ಳೋದು ಬಂಧನಗಳೆಲ್ಲ ಗುರು ಕತ್ತರಿಸ್ಬಿಟ್ಟ. ಸಂಕಲ್ಪ ವಿಕಲ್ಪವೆಂಬ ಸಂದೇಹಗಳಿದವಂಗೆ. ನಮ್ಮಲ್ಲಿ ಸಂಕಲ್ಪಗಳು ಮತ್ತು ವಿಕಲ್ಪಗಳು ಅಂತಿರ್ತವೆ. ಏನು ಸಂಕಲ್ಪ ವಿಕಲ್ಪಗಳು ಅಂತೇಳಿದರೆ, ವಿಕಲ್ಪಗಳು ಅಂದರೆ ಕೆಟ್ಟ ಕೆಟ್ಟ ಯೋಚನೆಗಳು, ವಿಕಲ್ಪಗಳು ಅಂದರೆ ಭ್ರಮೆ, ಅಜ್ಞಾನ, ಅವಾಸ್ತವಿಕ ಚಿಂತನೆಗಳು, ಅವಾಸ್ತವಿಕ ಆಲೋಚನೆಗಳು. ಈಗ ಪುರಾಣಗಳನ್ನೆಲ್ಲ ಬರ್ದಾರಲ್ಲ, ಅವೆಲ್ಲ ವಿಕಲ್ಪಗಳೇ. ಮತ್ತು ಸಂಕಲ್ಪ ಅಂದ್ರೇನು? ನಾನು ಅದನ್ನು ಪಡ್ಕೋಬೇಕು, ಇದನ್ನು ಪಡ್ಕೋಬೇಕು, ನಾನು ಅದಾಗಬೇಕು ಇದಾಗಬೇಕು. ಆಗ್ರೆ ಯಾರು ಬೇಡ ಅನ್ನೋದಲ್ಲ. ಈಗ ಮಕ್ಕಳಿಗೆ ಒಂದು ಗುರಿಯನ್ನು ತೋರಿಸ್ಬೇಕು, ಇಲ್ಲದಿದ್ರೆ ಅವರು ವಿದ್ಯಾಭ್ಯಾಸ ಮಾಡೋದೇ ಇಲ್ಲ. ಅದಾಯಿತು, ಅದು ಯಾರು ಬೆಳೀತಕ್ಕಂಥವ್ರಿಗೆ ಗುರು ಗುರಿಯನ್ನು ತೋರಿಸ್ಬೇಕು. ಆದರೆ ಬೆಳೆದ ಮೇಲೆ ಏನು ಎಲ್ಲ ಜ್ಞಾನವನ್ನು ವಿದ್ಯೆಯನ್ನು ಪಡೆದುಕೊಂಡು ಗುರಿಯನ್ನು ಮುಟ್ಟಿದ ಮೇಲೆ ಆ ಸಂಕಲ್ಪ ವಿಕಲ್ಪಗಳಿಂದ ಹೊರಗೆ ಬರಬೇಕು. ಗುರು ಆ ಕೆಲಸವನ್ನು ಮಾಡ್ತಾನೆ. ಗುರು ದೀಕ್ಷಾ ಕೊಡೋ ಕಾಲಕ್ಕೆ ಮಾಡ್ತಾನೆ ಏನಪ್ಪ ಅಂತ ಹೇಳಿದರೆ, ನಮ್ಮನ್ನು ಸಂಕಲ್ಪ ವಿಕಲ್ಪಗಳಿಂದ ಹೊರಗೆ ತೆಗಿತಾನೆ. ಹೊರಗೆ ತೆಗೆದಾಗ ಏನಾಗ್ತೀವಿ ನಾವು? ಸಾಮಾನ್ಯ ಭಕ್ತರಾಗ್ತೀವಿ. ಪರಮಾತ್ಮ ಯೂನಿವರ್ಸ್ ಇಷ್ಟಲಿಂಗ ಏನಿದೆಯಲ್ಲ ಅದೇ ದೊಡ್ಡದು. ನಾವೆಲ್ಲ ಯಾರು? ತೃಣ ಸಮಾನ. ನಾವು ಅದನ್ನು ಒಲಿಸ್ಕೊಂಡು ಭಕ್ತಿ ಮಾಡ್ಕೊಂಡು ಅನುಗ್ರಹವನ್ನು ಪಡ್ಕೊಳ್ತಕ್ಕಂಥವ್ರು. ಆದ ಕಾರಣ ಬಸವಣ್ಣನವರು ಈ ವಚನದಲ್ಲಿ ಹೇಳ್ತಾ ಇದ್ದಾರೆ, ಬಂಧನವೆಲ್ಲಿಯದೋ ಬಹುಬಂಧನವೆಲ್ಲಿಯದೋ, ಪೂರ್ವಜನ್ಮ ನಿವೃತ್ತಿಯಾಗಿ ಗುರುಕರುಣ ಬಿಡಿದವಂಗೆ, ಸಂಕಲ್ಪ ವಿಕಲ್ಪವೆಂಬ ಸಂದೇಹ ಅಳಿದು ಉಳಿದವಂಗೆ. ನಿಮಗೆ ಈ ಸಂಕಲ್ಪ ವಿಕಲ್ಪಗಳಲ್ಲಿ ಸರಿಯಾದ ಖಚಿತ ಜ್ಞಾನ ಇರೋದಿಲ್ಲ, ಬರೀ ಸಂದೇಹನೇ ಇರ್ತದೆ, ಅನುಮಾನವೇ ಇರ್ತದೆ. ಇಂಥ ಅನುಮಾನಗಳಿಂದ ನಾವು ಹೊರಗೆ ಬರಬೇಕು. ಈಗ ಬಸವಣ್ಣನವರು ಇದುವರೆಗೂ ಭಕ್ತಿ ಮಾಡ್ಕೊಳ್ತಾ ಬಂದರು. ಇದುವರೆಗೆ ಭಕ್ತಿ ಮಾಡ್ಕೊಂತ ಬಂದಾಗ ಏನಾಗಿತ್ತು? ದೇವರನ್ನ, ಕೂಡಲ ಸಂಗಮ ದೇವರನ್ನ ಆಕಾರದಲ್ಲಿ ಸಗುಣದೊಳಗ ಇಂಥ ಪುರಾಣದ ಕಥೆಗಳಲ್ಲಿ ತಮ್ಮನ್ನು ತಾವು ಕಟ್ಟಾಕೊಂಡಿದ್ರು. ಯಾವಾಗ ಅಲ್ಲಮ ಪ್ರಭುದೇವರು, ಅಕ್ಕಮಹಾದೇವರ ವಚನಗಳಿಂದ, ದಾಸಿಮಯ್ಯನವರು, ದಂಡನಾಯಕ ಕೇಶಿರಾಜರ ವಚನಗಳಿಂದ ಜ್ಞಾನೋದಯವಾಯಿತು, ಆಗ ಇಂಥ ಸಾಕಾರ ಸಗುಣ ಕಥೆಗಳಿಂದ ಹೊರಗೆ ಬಂದರು. ಯಾಕೆ? ಇಷ್ಟಲಿಂಗವನ್ನು ದೀಕ್ಷೆ ಕೊಡುವ ಕಾಲಕ್ಕೆ ದೇವರು ಅಂದ್ರೆ ಏನು ಅನ್ನತಕ್ಕಂಥದ್ದೆಲ್ಲವನ್ನು ಕೂಡ ಗುರು, ಜ್ಞಾನಿ, ಅನುಭಾವಿ ಅವೆಲ್ಲವನ್ನೂ ನಮಗೆ ತಿಳಿಸ್ಕೊಡ್ತಾರೆ. ಕೂಡಲ ಸಂಗಮ ದೇವರ ತ್ರಿಸಂಧ್ಯಾ ಕಾಲದಲ್ಲಿ ಮಾಡದೆ ನೆನವಂಗೆ. ಈಗ ಬಸವಣ್ಣನವ್ರಿಗೆ ಜೀವನದಲ್ಲಿ ಏನಾಗಿದೆ? ಈಗ ಕಾಲದಲ್ಲಿ ಏನಾಗಿದೆ? ಬೆಳಿಗ್ಗೆ, ಮಧ್ಯಾಹ್ನ, ರಾತ್ರಿ. ಸೊ ಈಗ ಬಸವಣ್ಣನವರು ನಿವೃತ್ತಿ ತಗೊಂಡು ಸದ್ಭಕ್ತಿ ಜೀವನವನ್ನು ಮಾಡ್ತಾ ಇದ್ದಾರೆ. ಈಗ ಸಮಯವನ್ನು ಸಂಪೂರ್ಣವಾಗಿ ಅವರು ಕೂಡಲ ಸಂಗಮ ದೇವರ ಧ್ಯಾನಕ್ಕೆ ಮೀಸಲಿಟ್ಟಿದ್ದಾರೆ. ಯಾಕೆ? ಅಧಿಕಾರದಲ್ಲಿ ಕರ್ಣಿಕರಾಗಿ ಬಿಜ್ಜಳನ ಭಂಡಾರದಲ್ಲಿದ್ದಾಗ ಅಲ್ಲಿ ಹಗಲೆಲ್ಲ ಕಾಯಕಕ್ಕೆ ಉದ್ಯೋಗಕ್ಕೆ ಅದಕ್ಕೆ ಹೋಗ್ತಿತ್ತು. ಮನೆಗೆ ಬಂದ್ರೂ ಅದೇ ಲೆಕ್ಕ. ಯಾಕೆ? ಅವ್ರು ಮತ್ತೆ ಅದೇ ಹಿಂಗೆ ಇದೇ ಹಿಂಗೆ ಅಂತೇಳಿ ಕರೆ ಕಳಿಸಿದ್ರೆ ಮಾತ್ರ ರಾತ್ರಿ ಸಹಿತ ಹೋಗ ಲೆಕ್ಕ ಕೊಡಬೇಕು.
ಭಂಡಾರದ ಲೆಕ್ಕವನ್ನು ಕರ್ಣಿಕನಾಗಿ ಯಾರ್ಯಾರು ಕರ್ಣಿಕರಾಗಿರ್ತಿದ್ರು ಅವರೆಲ್ಲ ಭಂಡಾರಿಗಳು ಕರೆಸಿದ್ರೆ, ಚಕ್ರವರ್ತಿ ನಿರೂಪ ಕಳಿಸಿದ್ರೆ ಅವನ್ನೆಲ್ಲ ಸರಿಯಾಗಿ ಲೆಕ್ಕ ಒಪ್ಪಿಸ್ಬೇಕಾಗ್ತದೆ. ಅದನ್ನೆಲ್ಲ ಕರ್ಣಿಕರ ಮೇಲಿರ್ತಕ್ಕಂಥವ್ರು ಇವರಿಂದ ಕೆಲಸ ತಗೋತಾ ಇದ್ರು. ಈಗೇನಾಗಿದೆ, ಅವ್ರಿಗೆ ಸಮಯವನ್ನು ಭಂಡಾರದಲ್ಲಿ ದುಡ್ಡಿಗಾಗಿ ಉದ್ಯೋಗಕ್ಕಾಗಿ ಮಾಡ್ತಕ್ಕಂಥ ಕೆಲಸ ಹೋಯಿತು, ಬಿಟ್ಬಿಟ್ರೆ ಅವರೇ ಕರ್ಣಿಕ ವೃತ್ತಿ ಸಾಕಪ್ಪ, ನನಗೆ 60 ವರ್ಷ ಆಯಿತು ಅಂತ. ಈಗ 60 ವರ್ಷದಿಂದ ತಮ್ಮ 95, 35, 36 ವರ್ಷಗಳ ಕಾಲ ಇದೇ ಭಕ್ತಿ ಜೀವನವನ್ನೇ ಅವ್ರು ನಡೆಸ್ಕೊಂಡು ಬಂದರು. ಅದನ್ನೇ ನಡೆಸ್ಕೊಂಡು ಬಂದಂಥ ಸಂದರ್ಭದೊಳಗೆ ಹೇಳ್ತಾರೆ, ಸಂಕಲ್ಪ ವಿಕಲ್ಪ ಉಳಿದವಂಗೆ ತ್ರಿಸಂಧ್ಯಾ ಕಾಲದಲ್ಲಿ ಕೂಡಲ ಸಂಗಮ ದೇವರ ಮಾಡದೆ ನೆನವಂಗೆ. ಈಗ ಅವ್ರಿಗೆ 24 ಗಂಟೆಯು ಅವ್ರದೇ ಆಗೋಯ್ತು. ಯಾಕೆ? ಮೊದಲೇನಾಗಿತ್ತು, ನೀಲಾಂಬಿಕೆ ಗಂಗಾಂಬಿಕೆಯರು ಪತ್ನಿಯರಾಗಿದ್ದರು. ದಾಂಪತ್ಯ ಜೀವನದಲ್ಲಿ ಯೌವನ ಕಾಲಕ್ಕೆ ಅವ್ರ ಜೊತೆ ಜೀವನ ಹೋಗ್ತಿತ್ತು. ಈಗ ದಾಂಪತ್ಯ ಜೀವನವು ಮುಗೀತು. ಈಗೇನು ಮತ್ತೆ ಆ ದಾಂಪತ್ಯ ಜೀವನ ನಡ್ಸೋಕೆ ಮನಸ್ಸು ಇಲ್ಲ, ಶರೀರನೂ ಒಪ್ಪಿಗೆ ಕೊಡೋದಿಲ್ಲ. ಈಗೇನಾಗಿದೆ, ಇಡೀ 24 ಗಂಟೆಯೂ ಕೂಡ ನೀವು ಎಷ್ಟೊತ್ತು ಯೂನಿವರ್ಸನ್ನು ಪರಮಾತ್ಮ ನೆನೆದ್ರು ಯಾರೋ ಹೇಳೋರಿಲ್ಲ, ಕೇಳೋರಿಲ್ಲ. ಮತ್ತು ಅಷ್ಟೇ ಅಲ್ಲ, ಈಗ ಅವರು ಕೂಡ ಧರ್ಮಪತ್ನಿಯರಾದ ನೀಲಾಂಬಿಕೆ ಗಂಗಾಂಬಿಕೆಯರು ಕೂಡ ಹೌದು, ನಮ್ಮ ಜೀವನ ಏನದ, ನಾವು ಯೂನಿವರ್ಸ್ ಪರಮಾತ್ಮ ಇಷ್ಟಲಿಂಗ ಪೂಜೆ ಧ್ಯಾನ ಭಕ್ತಿ ಅನುಭವ ಅವರು ತೊಡಕೊಳ್ತಾ ಇದ್ದಾರೆ. ಹೀಗಾಗಿ ಸಾಮೂಹಿಕವಾಗಿ ಮನೆಯಲ್ಲಿ ಶಿವಾನುಭವ ನಡೀತದೆ, ಭಕ್ತಿ ಪೂಜೆ ಪ್ರಾರ್ಥನೆ ಅನುಭವ. ಮತ್ತು ಹೀಗಾಗಿ ತ್ರಿಸಂಧ್ಯಾ ಕಾಲದಲ್ಲಿ ಇವ್ರಿಗೆ ಸಮಯ ಬೇಕಾದಷ್ಟು ಆಗೈತೆ. ಮನುಷ್ಯನಿಗೆ ಏನಾಗೈತೆ, ಸಮಯ ಇಲ್ಲ. ಈಗ ಯಾರನ್ನಾರು ಕೇಳ್ರಿ, ನಮ್ಗೆ ಟೈಮ್ ಇಲ್ರಿ ಅಂತ ಹೇಳ್ತಿರ್ತಾರೆ. ಯಾಕೆ? ಅಲ್ಲಿಂದ ಬೆಂಗಳೂರು ನಗರದಲ್ಲಂತೂ ಬರೀ ಹೋಗೋದು ಹೋಗೋದು ಬರೋದು ಅದೋ ಒಂದು ಸಮಸ್ಯೆ. ಈಗ ಆ ಕಡೆಯಿಂದ ಈ ಕಡೆ ಉದ್ಯೋಗಕ್ಕೆ, ಉದ್ಯೋಗದಿಂದ ಕಚೇರಿಗೆ ಹೋಗೋದು, ಕಚೇರಿಯಿಂದ ಮನೆಗೆ ಬರೋದು, ಇದೇ ಒಂದು ದೊಡ್ಡ ಸಾಧನೆ ಆಗಿಬಿಟ್ಟೈತೆ. ಹಿಂಗಾಗಿ ಮನುಷ್ಯ ಯಾಕೆ ಇವೆಲ್ಲ ಮಾಡ್ತಾನೆ? ಹೊಟ್ಟೆ ತುಂಬಿಕೊಳ್ಳೋ ಸಲುವಾಗಿ, ಹಡ್ದಂಥ ಮಕ್ಳಿಗೆ ವಿದ್ಯೆ ಕೊಡೋ ಸಲುವಾಗಿ. ಆದರೆ ಈ ಉದ್ಯೋಗನೇ ಹೋಗ್ಬಿಟ್ರೆ, ಮನೆಯಲ್ಲೇ ನೀ ಕೆಲಸ ಮಾಡೋಕ್ಕೆ ಶುರು ಮಾಡಿಬಿಟ್ರೆ, ಮತ್ತೆ ಹಣದ ಆಸೆ ಬಿಟ್ಬಿಟ್ರೆ ಸಮಯ ಎಲ್ಲ ನಿಂದೆ. ಈ ಸಮಯವೆಲ್ಲವನ್ನು ಕೂಡ ನೀನು ಇದಕ್ಕಾಗಿ ಕೊಟ್ಕೊಂಡು ಬಿಟ್ಟರೆ ನಮ್ಮ ಜೀವನ ಪರಿವರ್ತನೆ ಆಗ್ತದೆ. ಏನು ಜ್ಞಾನ ಪಡ್ಕೋಬೇಕು ಅದನ್ನು ಪಡ್ಕೊಳ್ತೇವೆ. ಇಲ್ಲದೆ ಹೋದರೆ ನಾವು ಮತ್ತೆ ಮತ್ತೆ ಜನನ ಮರಣ ಜನನ ಮರಣ ಇದ್ರಾಗ ಇರ್ತೇವೆ. ಎಷ್ಟು ಜನ್ಮದಲ್ಲಿ ಬರೋರು ಇದು ಹಂಗೆ ಹಿಂಗೆಲ್ಲ. ಸರಿ, ನಾವು ಲಗ್ನ ಮಾಡ್ಕೊಳ್ಳೋದು, ಮಕ್ಳು ಹಿಡಿಯೋದು, ಸಂಸಾರ ಸುಖ ಅನುಭವಿಸೋದು, ಮತ್ತು ಮಕ್ಳನ್ನ ಓದಿಸೋದು, ಅವ್ರ ಲಗ್ನ ಮಾಡೋದು, ಮತ್ತು ಆ ಮೊಮ್ಮಕ್ಕಳು ಬರ್ತವೆ, ಅವ್ರನ್ನ ಆಟ ಆಡೋದು, ಅವ್ರನ್ನ ಬೆಳೆಸೋದು, ಮತ್ತು ಅವ್ರಿಗೆ ವಿದ್ಯಾಭ್ಯಾಸ, ಉದ್ಯೋಗ, ಲಗ್ನ, ಮತ್ತು ಅವ್ರಿಗೆ ಮಕ್ಕಳು, ಇದನ್ನೇ ಬರೀ ಎಷ್ಟು ವರ್ಷ ಮಾಡ್ಕೊತ ಕೂತ್ಕೊಳ್ಳೋನು. ಇದನ್ನೆಲ್ಲ ಪಶು ಪಕ್ಷಿ ಪ್ರಾಣಿಗಳು ಕೂಡ ಮಾಡ್ತವೆ. ನಿಂದು ಅದಷ್ಟೇ ಅಲ್ವಲ್ಲ, ನಿನ್ನಲ್ಲೊಂದು ಜ್ಞಾನ ಇದೆಯಲ್ಲ, ನಿನ್ನಲ್ಲೊಂದು ಭಕ್ತಿ ಮಾಡ್ತಕ್ಕಂಥದ್ದು ಬರ್ತದಲ್ಲ. ಆದ್ದರಿಂದ ನೀ ಯಾರು, ನೀ ಎಲ್ಲಿಂದ ಬಂದೆ, ನಿನ್ನ ಜೀವನ ಮುಂದೇನು, ಮತ್ತು ಹೀಗೆ ಎಲ್ಲಿವರೆಗೆ ಜನನ ಮರಣದಲ್ಲಿ ಬರಕ್ಕೆ ಹೋಗ್ತೀಯ? ಹೀಗಾಗಿ ಇಂಥ ಎಲ್ಲ ಅನುಭವ ಈ ಕಾರಣಕ್ಕೆ ಕೊಟ್ಕೊಂಡಿದೆ. ಬಸವಣ್ಣನವ್ರ ವಚನದಲ್ಲಿ ಈ ವಚನ ಭಾಳ ಸುಂದರವಾಗಿದೆ. ಯಾಕೆ ಈಗ ಅವರು ತ್ರಿಸಂಧ್ಯಾ ಕಾಲದಲ್ಲಿ ಕೂಡಲ ಸಂಗಮ ದೇವರ ಮಾಡದ ನೆನವಂಗೆ ಅಂತಾರೆ. ಈಗ ಸಮಯ ಎಲ್ಲ ಬರೀ ಬಸವಣ್ಣವ್ರದೇ ಆಗೈತೆ. ಹೀಗಾಗಿ ಹಗಲು ರಾತ್ರಿ ಪರಿವೇ ಇಲ್ಲದೆ ಭಕ್ತಿ, ಅನುಭವ, ಜ್ಞಾನ ಇದರೆಲ್ಲ ತಮ್ಮ ಜೀವನವನ್ನು ನಡೆಸ್ತಾ ಇದ್ದಾರೆ. ಬಹಳ ಸುಂದರವಾದ ವಿಚಾರ, ಬಹಳ ಸುಂದರವಾದ ವಚನ. I Vijaya TV 12 ಬಸವಣ್ಣನವರ ವಚನ ವ್ಯಾಖ್ಯಾನ 488.